ಮಿಲನದ ನಂತರ ಪುರುಷರು ಏನೆಲ್ಲಾ ಯೋಚಿಸ್ತಾರೆ ಗೊತ್ತಾ? ಮಹಿಳೆಯರೇ ನೀವು ತಿಳಿಯಲೇಬೇಕಾದ ವಿಚಾರವಿದು. ಹೊಸದಾಗಿ ನೋಡುತ್ತಿರುವವರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲಾ ವಿಡಿಯೋಗಳನ್ನು ನೋಡಿ. ನಿಮಗಾಗಿ ಪ್ಲೇ ಲಿಸ್ಟ್ನಲ್ಲಿ ಎಲ್ಲಾ ವಿಡಿಯೋಗಳನ್ನು ಹಾಕಲಾಗಿದೆ. ತನ್ನ ಪತ್ನಿಯ ಗುಟ್ಟನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಆದರೆ ಇದರ ಬಗ್ಗೆ ಹೇಳಿಕೊಳ್ಳುವುದಿಲ್ಲ. ಅದೇ ರೀತಿ ಮಹಿಳೆಯರು ಕೂಡ ತಮ್ಮ ಗಂಡನ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿಯಲು ಪ್ರಯತ್ನಿಸುತ್ತಾರೆ. ತಬ್ಬಿಕೊಳ್ಳುವುದು ಪತಿ ಮತ್ತು ಪತ್ನಿಯ ನಡುವಿನ ಸಂಬಂಧವನ್ನು ಬಲಪಡಿಸುತ್ತದೆ. ಇಬ್ಬರ ನಡುವೆ ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಆದರೆ ಕೆಲವು ಪುರುಷರು ತಮ್ಮ ಸಂಗಾತಿಯೊಂದಿಗೆ ಮಿಲನದ ನಂತರ ನೆಮ್ಮದಿಯಿಂದ ನಿದ್ರಿಸಿದರೆ, ಮತ್ತೆ ಕೆಲವರು ತಮ್ಮ ಸಂಗಾತಿಯೊಂದಿಗೆ ಮಾತನಾಡುತ್ತಾರೆ. ಸಂಗಾತಿಗೆ ಸುಖ ಸಿಕ್ಕಿದೆಯಾ ಎಂದು ಮಿಲನದ ನಂತರ ಪ್ರತಿಯೊಬ್ಬ ಪುರುಷರೂ ಯೋಚಿಸುತ್ತಾರೆ. ಸಂಗಾತಿ ಸುಖ ಆನಂದಿಸಿದ್ದಾಳಾ ಇಲ್ಲವೋ ಎಂಬುವುದರ ಬಗ್ಗೆ ಯೋಚಿಸುತ್ತಾರೆ. ಆದರೆ ಇದಕ್ಕೆ ಮಹಿಳೆಯರ ಉತ್ತರವೂ ನಿಗೂಢವಾಗಿರುತ್ತದೆ. ಅಷ್ಟು ಸುಲಭವಾಗಿ ತಿಳಿಯುವುದಿಲ್ಲ. ಮಹಿಳೆಯರು ಪುರುಷರಷ್ಟು ಬೇಗ ಭಾವುಕರಾಗುವುದಿಲ್ಲ. ಅವರನ್ನು ಅರ್ಥಮಾಡಿಕೊಳ್ಳಲು ಬಹಳ ಸಮಯ ತೆಗೆದುಕೊಳ್ಳುತ್ತಾರೆ. ಆದರೆ ಲೈಂಗಿಕತೆಯ ನಂತರ ಪುರುಷರು ತಮ್ಮ ಹೆಂಡತಿಯ ಗಮನವನ್ನು ತಮ್ಮತ್ತ ಸೆಳೆದುಕೊಳ್ಳಬೇಕೆಂದು ಭಾವಿಸುತ್ತಾರೆ. ಮುದ್ದಾಡುವುದೋ ಅಥವಾ ನಿದ್ರೆ ಮಾಡುವುದೋ, ಸಂಭೋಗದ ನಂತರ ಪುರುಷರು ತಮ್ಮ ಸಂಗಾತಿಯನ್ನು ತಬ್ಬಿಕೊಳ್ಳಬೇಕೇ ಅಥವಾ ತಕ್ಷಣ ಮಲಗಿಕೊಳ್ಳಬೇಕೇ ಎಂಬುವುದರ ಬಗ್ಗೆ ಹೆಚ್ಚು ಯೋಚಿಸುತ್ತಾರೆ. ಕೆಲವರು ಸೆಕ್ಸ್ ಮಾಡಿದ ತಕ್ಷಣ ಮಲಗಲು ಬಯಸುತ್ತಾರೆ. ಸೆಕ್ಸ್ ನಂತರ ಒಬ್ಬ ವ್ಯಕ್ತಿ ತೃಪ್ತಿ ಹೊಂದಿದ್ದರೆ, ಸ್ವಲ್ಪ ಸಮಯದ ಹಿಂದೆ ಹಾಸಿಗೆಯಲ್ಲಿ ಕಳೆದ ಎಲ್ಲಾ ಸಿಹಿ ಕ್ಷಣಗಳನ್ನು ನೆನಪಿಸಿಕೊಳ್ಳುತ್ತಾರೆ. ಇಂತಹವರು ನೀವು ಕೊಟ್ಟ ಆನಂದವನ್ನು ರಹಸ್ಯವಾಗಿ ಆನಂದಿಸುತ್ತಾರೆ. ಮತ್ತೊಮ್ಮೆ ಮಿಲನ ಹೊಂದುವುದರ ಬಗ್ಗೆಯೂ ಯೋಚಿಸುತ್ತಾರೆ. ಸ್ನಾನ ಮಾಡಲು ಬಯಸುತ್ತಾರೆ. ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ ನಂತರ ಪುರುಷರು ವಿಪರೀತವಾಗಿ ಬೆವರಿರುತ್ತಾರೆ. ಹಾಗಾಗಿ ಅವರು ಲೈಂಗಿಕತೆಯ ನಂತರ ಸ್ನಾನ ಮಾಡುವುದರ ಬಗ್ಗೆ ಹೆಚ್ಚು ಯೋಚಿಸುತ್ತಾರೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಇರುವ ಇನ್ನೊಂದು ಇಂಟರೆಸ್ಟಿಂಗ್ ವಿಡಿಯೋದ ಜೊತೆಗೆ ಮತ್ತೆ ಸಿಗುತ್ತೇನೆ. ಹೊಸದಾಗಿ ನೋಡುವರು ಸಬ್ಸ್ಕ್ರೈಬ್ ಮಾಡಿ.